ನಮಸ್ಕಾರ. ಪ್ರತಿದಿನದಂತೆ ಅಂದು ಬೆಳಿಗ್ಗೆ ಸಹ ಮಾಧವಿಗೆ ಬಹಳಷ್ಟು ಕೆಲಸಗಳು ಕಾದು ಕುಳಿತಿದ್ದವು. ಮನೆಯವರಿಗೆಲ್ಲ ಕಾಫಿ ಮಾಡಿಕೊಡುವುದು, ಇಬ್ಬರು ಮಕ್ಕಳನ್ನು ಸಂಭಾಳಿಸುವುದು, ಗಂಡ ರೋಹಿತ್ ಹಾಗೂ ನಾದಿನಿಗೆ ಲಂಚ್ ಪ್ಯಾಕ್ ಮಾಡಿಕೊಡುವುದು, ತಿಂಡಿ ತಯಾರಿಸುವುದು, ಮಧ್ಯೆ ಮಧ್ಯೆ ಅಗತ್ಯದ ಸಣ್ಣಪುಟ್ಟ ವಸ್ತುಗಳನ್ನು ತರಲು ಕೆಲಸವನ್ನು ಬಿಟ್ಟು ಓಡಬೇಕಾಗಿರುವುದು ಇತ್ಯಾದಿ. ಪ್ರತಿ ಕೆಲಸವನ್ನು ಜವಾಬ್ದಾರಿಯಿಂದ ಮುಗಿಸಿಕೊಂಡು ಅವಳು ಸುಸ್ತಾಗಿ ಸಿಟ್ಟಿಗೇಳುತ್ತಿದ್ದಳು. ಸಂತೋಷದ ವಿಷಯವೇನೆಂದರೆ ಗಂಡ ರೋಹಿತ್ ಬೆಳಿಗ್ಗೆ ಆಫೀಸ್ಗೆ ಹೋಗುವಾಗ ಮಗಳು ಅಮೃತಳನ್ನು ಶಾಲೆಗೆ ಬಿಡುತ್ತಿದ್ದ. ಅವಳ ಶಾಲೆ ಹೆಚ್ಚು ದೂರವೇನೂ ಇರಲಿಲ್ಲ, ಎಂಟು ಹತ್ತು ನಿಮಿಷದ ಕಾಲ್ನಡಿಗೆಯ ದಾರಿ. ಸ್ಕೂಟರ್ನಲ್ಲಿ ಬಹಳ ಕಡಿಮೆ ಸಮಯ ಬೀಳುತ್ತಿತ್ತು. ರೋಹಿತ್ ಮತ್ತು ಮಾಧವಿ ಏನು ನಿರ್ಧಾರ ಮಾಡಿದ್ದರೆಂದರೆ, ಬೆಳಿಗ್ಗೆ ಆಫೀಸ್ಗೆ ಹೋಗುವಾಗ ರೋಹಿತ್ ಅಮೃತಳನ್ನು ಶಾಲೆಗೆ ಬಿಡುವುದು, ಸಂಜೆ ಮಾಧವಿ ಅವಳನ್ನು ಶಾಲೆಯಿಂದ ಕರೆದುಕೊಂಡು ನಡೆದು ಬರುವುದು ಎಂದು. ಅಮೃತ ನಡೆದು ಬರುವಾಗ ಬಹಳ ತೊಂದರೆ ಕೊಡುತ್ತಿದ್ದಳು. ಅವಳ ಸ್ಕೂಲ್ ಬ್ಯಾಗ್, ನೀರಿನ ಬಾಟಲನ್ನು ಮಾಧವಿಯೇ ಎತ್ತಿಕೊಳ್ಳಬೇಕಾಗುತ್ತಿತ್ತು. ಕೆಲವೊಮ್ಮೆ ಅಮೃತಳನ್ನು ಎತ್ತಿಕೊಂಡು ಶಾಲೆಗೆ ಹೋಗಬೇಕಾಗುತ್ತಿತ್ತು. ಮಗಳ ಮೂಡನ್ನು ನಿಯಂತ್ರಣದಲ್ಲಿಡಲು ಅವಳು ಆಗಾಗ ಮಗಳಿಗೆ ಚಿಪ್ಸ್, ಟಾಫಿ ಮತ್ತು ಐಸ್ ಕ್ರೀಮ್ ಇತ್ಯಾದಿಗಳನ್ನು ಪೂರೈಸಬೇಕಾಗಿತ್ತು. ಆ ಸೂಪರ್ ಸ್ಟೋರ್ ಶಾಲೆಯ ಪಕ್ಕದಲ್ಲಿ ಇಲ್ಲದಿದ್ದರೆ ಇಂತಹ ಪ್ರಸಂಗಗಳು ಉಂಟಾಗುತ್ತಿರಲಿಲ್ಲ. ಅದನ್ನು ಅಷ್ಟು ಹತ್ತಿರ ಏಕಿಟ್ಟಿದ್ದಾನೋ ಎಂದು ಅವಳಿಗೆ ಕೋಪ ಬರುತ್ತಿತ್ತು. ಆದರೆ ಸತ್ಯವೆಂದರೆ ಆ ಸ್ಟೋರ್ ಅಲ್ಲಿದ್ದುದರಿಂದ ಅವಳಿಗೆ ದಿನನಿತ್ಯದ ಅಗತ್ಯದ ವಸ್ತುಗಳು ಸಿಗುತ್ತಿದ್ದವು. ದಿಢೀರನೆ ಯಾರಾದರೂ ಅತಿಥಿಗಳು ಬಂದಾಗ ಅಥವಾ ಯಾವುದಾದರೂ ವಸ್ತು ಖಾಲಿಯಾದಾಗ, ವಿಶೇಷವಾಗಿ ಎಮರ್ಜೆನ್ಸಿ ಪರಿಸ್ಥಿತಿಯಲ್ಲಿ ಅಲ್ಲಿಗೆ ಓಡಬೇಕಾಗಿತ್ತು. ಅಂದು ಹಾಗೆ ಆಯಿತು. ಮಗ ಮೋಹನ್ನ ಹಾಲಿನ ಡಬ್ಬಿ ಗಡಿಬಿಡಿಯಲ್ಲಿ ಅವಳ ಕೈಯಿಂದ ಜಾರಿ ಕೆಳಗೆ ಬಿತ್ತು. ಬೆಳಗಿನ ತಿಂಡಿಗೆ ಬ್ರೆಡ್ ಮತ್ತು ಕಾರ್ನ್ ಫ್ಲೇಕ್ಸ್ ತಯಾರಿಸುವುದನ್ನು ಮರೆತಿದ್ದಳು. ಅದನ್ನು ಅವಳ ಅತ್ತೆ ಮಾವ ಬೆಳಿಗ್ಗೆ ನಿಯಮಿತವಾಗಿ ಸೇವಿಸುತ್ತಿದ್ದರು. ಮಾಧವಿ ರೋಹಿತ್ ಹಾಗೂ ಅಮೃತಳಿಗೆ ಏನೋ ಒಂದು ತಿನ್ನಿಸಿದಳು. ಈಗ ಅವಳಿಗೆ ಉಳಿದವರ ಚಿಂತೆಯಾಗಿತ್ತು. ರೋಹಿತ್ ಆಫೀಸ್ಗೆ ಹೋಗುವ ಮುಂಚೆ ಸ್ಟೋರ್ನಿಂದ ಎಲ್ಲ ಪದಾರ್ಥಗಳನ್ನು ತಂದುಕೊಟ್ಟು ನಂತರ ಆಫೀಸ್ಗೆ ಹೋಗಲಿ ಎಂದು ಬಯಸುವುದು ವ್ಯರ್ಥ. ಅವನು ಅಮೃತಳನ್ನು ಶಾಲೆಗೆ ಬಿಡುವುದನ್ನೇ ದೊಡ್ಡ ಉಪಕಾರ ಎಂದುಕೊಂಡಿದ್ದ. ಹೀಗಾಗಿ ಮಾಧವಿ ಗಡಿಯಾರ ನೋಡಿಕೊಂಡು ಅಮೃತಳನ್ನು ಮುಂಚೆಯೇ ರೆಡಿ ಮಾಡಿ ಬಾಗಿಲ ಬಳಿ ನಿಲ್ಲಿಸುತ್ತಿದ್ದಳು. ಇಲ್ಲದಿದ್ದರೆ ಸ್ವಲ್ಪ ತಡವಾದರೂ ರೋಹಿತ್ ಕೋಪ ಮಾಡಿಕೊಳ್ಳುತ್ತಿದ್ದ. ಮಾಧವಿ ತನ್ನ ಬೇಜವಾಬ್ದಾರಿಗಾಗಿ ಒಂದಷ್ಟು ಬೈಗುಳ ಕೇಳಬೇಕಾಗಿತ್ತು. ಅನೇಕ ಬಾರಿ ಅಮೃತಳನ್ನು ಮನೆಯಲ್ಲೇ ಬಿಟ್ಟು ಹೋಗುತ್ತಿದ್ದ. ಇದ್ದಕ್ಕಿದ್ದಂತೆ ಮಾಧವಿಗೆ ಒಂದು ಉಪಾಯ ಹೊಳೆಯಿತು. ರೋಹಿತ್, ಪ್ಲೀಸ್ ನನ್ನ ಸ್ಟೋರ್ ಬಳಿ ಬಿಟ್ಟುಬಿಡಿ, ನಾನು ಕೆಲವು ವಸ್ತುಗಳನ್ನು ತಗೋಬೇಕು ಎಂದಳು. ಆಯಿತು, ಆದರೆ ಲೇಟ್ ಮಾಡಬಾರ್ದು, ಅಲಂಕಾರ ಮಾಡಿಕೊಂಡು ಬರ್ತೀನಿ ಅಂತ ಟೈ ಕಟ್ಟಿಕೊಳ್ಳುತ್ತಾ ಅವಳತ್ತ ನೋಡದೆ ರೋಹಿತ್ ಹೇಳಿದಾಗ ಅವಳಿಗೆ ಪಿಚ್ಚೆನಿಸಿತು. ಅಲ್ಲೇನು ತಗೋಬೇಕು, ನಾನು ಹೆಲ್ಪ್ ಮಾಡಲಾ ಅಂತ ಒಂದು ಬಾರಿಯಾದರೂ ಕೇಳಬೇಕಿತ್ತು. ಆದರೆ ಹಾಗೆ ಯೋಚಿಸುವುದು ವ್ಯರ್ಥ. ಅವಳು ದುಪ್ಪಟ್ಟ ಹೊದ್ದು ತಲೆ ಬಾಚಿ ಪರ್ಸ್ ಹಿಡಿದು ಹೊರಟಳು. ಅಮೃತ ಹಾಗೂ ಮಾಧವಿಯನ್ನು ಸ್ಕೂಲ್ ಬಳಿ ಬಿಟ್ಟು ರೋಹಿತ್ ಸರಸರನೆ ಸ್ಕೂಟರ್ನಲ್ಲಿ ಹೊರಟು ಹೋದ. ಅವನು ಒಮ್ಮೆ ಆದರೂ ಮಾಧವಿಗೆ ಸಹಾಯ ಮಾಡಬೇಕಂತ ಕೇಳಲಿಲ್ಲ. ಈ ಉಪೇಕ್ಷೆಯಿಂದ ಮಾಧವಿಗೆ ಕೊಂಚ ಬೇಸರವಾಯಿತು. ಆದರೂ ಅವಳು ತನ್ನನ್ನು ನಿಯಂತ್ರಿಸಿಕೊಂಡಳು.
ಇಂತಹ ವರ್ತನೆಯನ್ನು ಅವಳು ಆಗಾಗ ಅನುಭವಿಸಬೇಕಾಗಿತ್ತು. ಮೊದಲು ಇಂತಹ ಸಂದರ್ಭದಲ್ಲಿ ಅವಳು ಕಣ್ಣೀರು ಸುರಿಸುತ್ತಿದ್ದಳು. ಆದರೆ ಈಗ ಅದು ಅಭ್ಯಾಸವಾಗಿ ಬಿಟ್ಟಿತ್ತು. ಈಗ ಅವಳಿಗೆ ಸಮಯವಿರಲಿಲ್ಲ. ಎಲ್ಲ ವಸ್ತುಗಳನ್ನು ಖರೀದಿಸಿ ಅರ್ಧ ಗಂಟೆಯೊಳಗೆ ಮನೆಯಲ್ಲಿ ಇರಬೇಕಾಗಿತ್ತು. ಅತ್ತೆ ಮಾವ ಬೆಳಗಿನ ಕಾಫಿ ಕುಡಿದು ಸ್ವಲ್ಪ ಹೊತ್ತು ಮಲಗುತ್ತಿದ್ದರು. ಅಷ್ಟರಲ್ಲಿ ನಾದಿನಿ ಇಂದಿರಾ ಕಾಲೇಜಿಗೆ ಹೋಗುವ ಸಮಯವಾಗುತ್ತಿತ್ತು. ಹೀಗಾಗಿ ಅವಳು ಬೇಗನೆ ಖರೀದಿ ಮುಗಿಸಿ ಮನೆಗೆ ಹೋಗಲು ಬಯಸುತ್ತಿದ್ದಳು. ಅಳುತ್ತಿದ್ದ ಮೋಹನ್ನನ್ನು ಇಂದಿರಾಗೆ ಒಪ್ಪಿಸಿ ಬಾಗಿಲು ಹಾಕಿಕೊಳ್ಳಲು ಹೇಳಿದಳು. ಇಂದಿರಾ ನಿದ್ದೆಗಣ್ಣಿನಲ್ಲಿ ಮಾಧವಿಯನ್ನು ಕೇಳಿದಳು, ಅತ್ತಿಗೆ ಎಲ್ಲಾದರೂ ಹೋಗುತ್ತಿದ್ದೀರಾ? ಹೌದು, ಸ್ವಲ್ಪ ಸಾಮಾನು ತರಬೇಕು ಎಂದು ಹೇಳಿ ರೋಹಿತ್ ಜೊತೆ ಹೊರಟಿದ್ದಳು. ಅವಳು ಬೇಗನೆ ಸಾಮಾನು ಖರೀದಿಸಿ ಬಿಲ್ ಕೊಟ್ಟು ಹೊರಗೆ ಬಂದಳು. ಬೆಳಿಗ್ಗೆ ಟ್ರಾಫಿಕ್ ಜಾಸ್ತಿ ಇತ್ತು. ಮನೆಗೆ ತಲುಪಿದಾಗ ಮಾಧವಿಗೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸುಸ್ತಾಗಿತ್ತು. ರೋಹಿತ್ ಸ್ವಲ್ಪ ಸಹಾಯ ಮಾಡಿದರೆ ಕೊಂಚ ಅನುಕೂಲವಾಗುತ್ತಿತ್ತು. ಚೆನ್ನಾಗಿ ಸಂಪಾದಿಸುವ ಸುಂದರಪತಿ, ಸ್ನೇಹಿತೆಯಂಥ ನಾದಿನಿ, ಒಳ್ಳೆಯ ಅತ್ತೆ ಮಾವನೊಡನೆ ಖುಷಿ ಖುಷಿಯಾಗಿ ಜೀವನ ಸಾಗಿಸುವ ಕನಸನ್ನು ಹೊತ್ತು ಈ ಮನೆಗೆ ಬಂದಿದ್ದಳು. ಆದರೆ ಅದ್ಯಾವುದೂ ನಡೆಯಲಿಲ್ಲ. ಅತ್ತೆ ಮಾವನಂತೂ ಮಾಧವಿ ಬರುತ್ತಲೇ ಎಲ್ಲ ಜವಾಬ್ದಾರಿಗಳಿಂದ ವಿಮುಖರಾದರು. ಬೆಳಿಗ್ಗೆ ಎದ್ದು ಗಂಟೆಗಟ್ಟಲೆ ಪೂಜೆ, ಟಿವಿ ನೋಡುವುದು, ಇಸ್ಪೀಟ್, ಕ್ಯಾರಂ ಆಡುವುದು, ಸಂಜೆ ವಾಕಿಂಗ್ ಇತ್ಯಾದಿಗಳಲ್ಲಿ ಅವರ ಸಮಯ ಕಳೆಯುತ್ತಿತ್ತು. ಅವರಿಗೆ ಸಮಯಕ್ಕೆ ಸರಿಯಾಗಿ ಊಟ, ತಿಂಡಿ, ಕಾಫಿ ಸಿಕ್ಕಿಬಿಟ್ಟರೆ ಸಾಕಿತ್ತು. ಬೇರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಮತ್ತು ರೋಹಿತ್, ಅವನ ವಿಷಯವೇ ಬೇರೆ. ಮದುವೆಯ ನಂತರ ಪ್ರೀತಿ, ರೊಮ್ಯಾನ್ಸ್ಗಳ ದಿನಗಳು ಬಹಳ ಬೇಗನೆ ಮುಗಿದು ಹೋಗಿದ್ದವು. ಮಾಧವಿ ಅವನಿಗೆ ಅಗತ್ಯದ ವಸ್ತುವಾಗಿ ಬಿಟ್ಟಿದ್ದಳು. ರೋಹಿತ್ ಇತರ ಹುಡುಗಿಯರು ಮತ್ತು ಮಹಿಳೆಯರ ಜೊತೆ ಆರಾಮವಾಗಿ ಬೆರೆಯುತ್ತಿದ್ದ. ಇಂದಿರಾಳ ಗೆಳತಿಯರು, ಅಕ್ಕಪಕ್ಕದ ಹುಡುಗಿಯರು ಅವನಿಗೆ ಹತ್ತಿರವಾಗಿದ್ದರು. ಅವನ ವ್ಯಕ್ತಿತ್ವದಲ್ಲಿ ಒಂದು ರೀತಿಯ ಜಾದುವಿನಂಥ ಆಕರ್ಷಣೆ ಇತ್ತು. ಅವನ ಸ್ನೇಹಭರಿತ ವರ್ತನೆ, ಚಿತ್ತಾಕರ್ಷಕ ಹಾಸ್ಯಭರಿತ ಮಾತುಗಳು ಅವರನ್ನು ಅವನೆಡೆಗೆ ಸೆಳೆಯುತ್ತಿದ್ದವು. ಮಾಧವಿಗೆ ಅವನ ಈ ವರ್ತನೆಗಳು ಕೀಳು ಅಭಿರುಚಿ ಅನಿಸುತ್ತಿತ್ತು. ಹೆಚ್ಚು ಆತ್ಮೀಯತೆ ತೋರುವುದು ಮಾಧವಿಗೆ ಅಸಹನೀಯವಾಗಿತ್ತು. ಯಾರದಾದರೂ ಕೈ ಕುಲುಕುವುದು, ಯಾರದಾದರೂ ಜಡೆ ಎಳೆಯುವುದು, ಯಾರದಾದರೂ ಹೆಗಲ ಮೇಲೆ ಕೈ ಇಡುವುದು, ಭವಿಷ್ಯ ಹೇಳುವ ನೆಪದಲ್ಲಿ ಕೈ ಹಿಡಿದು ಅವರು ನಾಚಿ ಕೆಂಪಾಗುವಂತೆ ಅಥವಾ ಕಿಲಕಿಲನೆ ನಗುವಂತೆ ಮಾಡುವುದು ರೋಹಿತ್ಗೆ ಅಭ್ಯಾಸವಾಗಿತ್ತು. ವಿಷಯ ಇಷ್ಟಕ್ಕೆ ಮುಗಿಯುವುದಿಲ್ಲ. ಯಾರಿಗಾದರೂ ಏನಾದರೂ ಸಮಸ್ಯೆ ಅಥವಾ ತೊಂದರೆಯಾದರೆ ರೋಹಿತ್ ಅವರಿಗೆ ಸಹಾಯ ಮಾಡಲು ಸಿದ್ಧನಾಗುತ್ತಿದ್ದ. ಬೇರೆಯವರಿಗೆ ಇಷ್ಟೊಂದು ಉಪಕಾರ ಮಾಡುವ ಮತ್ತು ಸದಾ ಅವರೊಂದಿಗೆ ಪ್ರಸನ್ನಚಿತ್ತನಾಗಿರುವ ರೋಹಿತ್ ತನ್ನೊಂದಿಗೆ ಹೀಗೇಕೆ ಎಂದು ಚಿಂತಿಸುತ್ತಿದ್ದಳು. ತಾನೊಂದು ಚಿಕ್ಕ ತಪ್ಪು ಮಾಡಿದರೂ, ಸ್ವಲ್ಪ ನಿರ್ಲಕ್ಷ್ಯತೆ ತೋರಿದರೂ ಭೂಮಿ ಆಕಾಶ ಒಂದು ಮಾಡಿಬಿಡುತ್ತಿದ್ದ. ಅಡುಗೆ ಸರಿ ಇಲ್ಲದಿದ್ದರೆ, ಬಟ್ಟೆ ಸರಿಯಾಗಿ ಇಸ್ತ್ರಿ ಮಾಡದಿದ್ದರೆ ಇತ್ಯಾದಿ ಸಣ್ಣ ಪುಟ್ಟ ತಪ್ಪುಗಳಿಗೆ ಬಾಯಿಗೆ ಬಂದಂತೆ ಬೈಯುತ್ತಿದ್ದ. ಅವಳೆಷ್ಟೇ ಜಾಗರೂಕತೆಯಿಂದ ಕೆಲಸ ಮಾಡಿದರೂ ರೋಹಿತ್ ಏನಾದರೊಂದು ತಪ್ಪು ಕಂಡುಹಿಡಿಯುತ್ತಿದ್ದ.
ಬೇರೆಯವರ ಬಳಿ ಸದಾ ಹಸನ್ಮುಖಿಯಾಗಿರುವ ವ್ಯಕ್ತಿ ತನ್ನ ಹೆಂಡತಿಗೆ ಪ್ರೀತಿ ತೋರುತ್ತಿರಲಿಲ್ಲ. ಈ ವಿಷಯಗಳನ್ನಾದರೂ ಸಹಿಸಿಕೊಳ್ಳುತ್ತಿದ್ದಳು. ಆದರೆ ರೋಹಿತ್ ಬೇರೆ ಮಹಿಳೆಯರ ಮಧ್ಯೆ ಇಂದ್ರನಂತೆ ಕುಳಿತಿರುವುದು ಅವಳಿಗೆ ಸ್ವಲ್ಪವೂ ಇಷ್ಟವಾಗುತ್ತಿರಲಿಲ್ಲ. ಮಾಧವಿಯ ತವರು ಮನೆಯ ವಾತಾವರಣ ಈ ಮನೆಯದಕ್ಕಿಂತ ಭಿನ್ನವಾಗಿತ್ತು. ಹೀಗಾಗಿ ಮದುವೆಯ ನಂತರವೂ ಅವಳು ರೋಹಿತ್ ಗೆಳೆಯರು ಮತ್ತು ಬಂಧುಗಳೊಂದಿಗೆ ಪಳಗಿದವರಂತೆ ಮಾತನಾಡುತ್ತಿದ್ದಳು. ಅದಕ್ಕೂ ರೋಹಿತ್ ಅವಳ ಮೇಲೆ ಕೋಪಿಸಿಕೊಳ್ಳುತ್ತಿದ್ದ. ಮೊದಲು ಅವಳು ಸುಮ್ಮನಿರುತ್ತಿದ್ದಳು. ಆದರೆ ಒಂದು ದಿನ ಅವನಿಗೆ ಹೇಳಿಯೇ ಬಿಟ್ಟಳು, ನೀವು ಬೇರೆ ಹೆಂಗಸರೊಡನೆ ಯಾವುದೇ ಹಿಂಜರಿಕೆ ಇಲ್ಲದೆ ಬೆರೆಯುತ್ತೀರಿ, ಕೈ ಕುಲುಕುತ್ತೀರಿ. ನಾನು ನಿಮ್ಮ ಗೆಳೆಯರೊಂದಿಗೆ ಹೀಗೆ ಮಾಡ್ಲಾ? ಅವರ ಸಮೀಪ ಕೂತು ನಗ್ತಾ ಇರ್ಲಾ? ನಿನಗೇನು ತಲೆ ಕೆಟ್ಟಿದೆಯಾ? ನನ್ನ ಹೆಂಡತಿ ಯಾರಾದರೂ ಪರಪುರುಷರನ್ನು ಮುಟ್ಟುವುದು ನನಗೆ ಇಷ್ಟವಿಲ್ಲ. ನೀನು ಎಲ್ಲರ ಜೊತೆ ನಕ್ಕೊಂಡು ಬಿಚ್ಚು ಮನಸ್ಸಿನಿಂದ ಮಾತನಾಡು, ಅಷ್ಟು ಸಾಕು. ನಿಮ್ಮ ಪ್ರಕಾರ ಬಿಚ್ಚು ಮನಸ್ಸು ಅಂದ್ರೇನು? ನೀವು ಬೇರೆ ಹುಡುಗಿಯರನ್ನು, ಬೇರೆಯವರ ಹೆಂಡತಿಯರನ್ನು ಮುಟ್ಟಿದರೆ ತಪ್ಪಲ್ಲ. ಆದರೆ ನಾನು ಯಾರಾದರೂ ಪರಪುರುಷರನ್ನು ಮುಟ್ಟಿದರೆ ಪ್ರಳಯವೇ ಆಗಿಬಿಡುತ್ತೆ, ಮಾಧವಿ ವ್ಯಂಗ್ಯವಾಗಿ ಹೇಳಿದಳು. ನಿನ್ನ ಆಲೋಚನೆ ತಪ್ಪು. ನಾನು ಯಾರನ್ನು ಕೆಟ್ಟ ಯೋಚನೆಯಿಂದ ಮುಟ್ಟಲಿಲ್ಲ. ನನ್ನ ಮನಸ್ಸು ಸ್ವಚ್ಛಂತವಾಗಿದೆ ಅಂತ ನನಗೆ ಗೊತ್ತು. ನನಗೆ ಮಾತುಕತೆ, ಗಲಾಟೆ ಇಷ್ಟ. ನಿನ್ನನ್ನು ಮುಟ್ಟುವವರು ಯಾವ ದೃಷ್ಟಿಯಿಂದ ಮುಟ್ತಾರಂತ ನನಗೇನು ಗೊತ್ತು? ರೋಹಿತ್ ಬಡಬಡಿಸಿದ. ಇನ್ನೊಬ್ಬರ ಉದ್ದೇಶ ಏನಿರುತ್ತೆ ಅಂತ ನಿಮಗೆ ಹೇಗೆ ಗೊತ್ತಾಗೋಲ್ವೋ ಹಾಗೆ ನಿಮ್ಮ ಉದ್ದೇಶ ಏನು ಅಂತ ಬೇರೆಯವರಿಗೂ ಗೊತ್ತಾಗೋಲ್ಲ ಎಂದು ಮಾಧವಿ ಹೇಳಿದಾಗ ರೋಹಿತ್ ಸಿಟ್ಟಿನಿಂದ, ಒಂದು ವೇಳೆ ಬೇರೆಯವರ ಜೊತೆ ಕೈಕೈ ಹಿಡಿದು ಸುತ್ತಾಡಬೇಕು ಅಂತ ನಿನಗೆ ಮನಸ್ಸಾಗಿದ್ದರೆ ಖಂಡಿತ ಹಾಗೆ ಮಾಡು. ಆದರೆ ನನ್ನ ನಿನ್ನ ಸಂಬಂಧ ಮುರಿದು ಹೋಗುತ್ತೆ, ನೆನಪಿಟ್ಕೋ ಎಂದ. ಮಾಧವಿಗೆ ಅಸಹಾಯಕತೆಯಿಂದ ಕಣ್ಣಲ್ಲಿ ನೀರು ಬಂತು. ರೋಹಿತ್, ನೋಡು, ನಾನು ಸ್ಕೂಲ್ ಬಿಟ್ಟು ತುಂಬ ವರ್ಷ ಆಯಿತು. ಎಷ್ಟು ಓದಬೇಕೋ ಅಷ್ಟು ಓದಿಕೊಂಡಿದ್ದೀನಿ. ನನಗೆ ಲೆಕ್ಚರ್ ಕೊಟ್ಟು ನನ್ನ ತಲೆ ಕೆಡಿಸಬೇಡ ಎಂದು ಹೇಳಿ ಆಚೆ ಹೊರಟು ಹೋದ. ರೋಹಿತ್ ಕೊಂಚ ಮೃದುವಾಗಿ ವರ್ತಿಸಿದರೆ, ಕೊಂಚ ನನ್ನ ಕೆಲಸಗಳಲ್ಲಿ ಸಹಕಾರ ಕೊಟ್ಟರೆ ನನಗಿನ್ನೇನೂ ಬೇಕಾಗಿಲ್ಲ ಎಂದೆಲ್ಲ ಯೋಚಿಸಿದ ಮಾಧವಿ ರಸ್ತೆ ದಾಟುತ್ತಿದ್ದಾಗ ಇದ್ದಕ್ಕಿದ್ದಂತೆ ಒಂದು ಕಾರು ಎದುರಿಗೆ ಬಂತು. ಮಾಧವಿ ಅದರಿಂದ ತಪ್ಪಿಸಿಕೊಳ್ಳುವಷ್ಟರಲ್ಲಿ ಅಥವಾ ಕಾರಿನವ ನಿಯಂತ್ರಿಸಿಕೊಳ್ಳುವಷ್ಟರಲ್ಲಿ ಕಾರು ಅವಳಿಗೆ ಡಿಕ್ಕಿ ಹೊಡೆದು ಅವಳನ್ನು ದೂರದಲ್ಲಿ ಎಸೆದಿತ್ತು. ಅವಳಿಗೆ ಸ್ವಲ್ಪ ಹೊತ್ತು ಏನಾಯಿತೆಂದು ತಿಳಿಯಲಿಲ್ಲ. ಸ್ವಲ್ಪ ಸಂಭಾಳಿಸಿಕೊಂಡು ಏಳಲು ಪ್ರಯತ್ನಿಸಿದಾಗ ಕಾಲಿನಿಂದ ಸೊಂಟದವರೆಗೆ ಅಸಹನೀಯ ನೋವುಂಟಾಗಿ ಅವಳ ಪ್ರಯತ್ನ ವ್ಯರ್ಥವಾಯಿತು. ಆಗಲೇ ಅವಳಿಗೆ ಕಿವಿಯ ಹಿಂದೆ ತಣ್ಣಗೆ ಹರಿಯುತ್ತಿರುವಂತೆ ಭಾಸವಾಯಿತು. ಕೈ ಹಾಕಿ ನೋಡಿದಾಗ ರಕ್ತ ಹರಿಯುತ್ತಿರುವುದು ತಿಳಿಯಿತು. ಅವಳಿಗೆ ಜ್ಞಾನ ತಪ್ಪುವಂತಾಯಿತು. ಮೇಡಮ್, ಹೇಗಿದ್ದೀರಿ ಎಂಬ ಧ್ವನಿ ಕೇಳಿ ಮಾಧವಿ ತಟ್ಟನೆ ಕಣ್ಣು ಬಿಟ್ಟಳು. ಒಬ್ಬ ಅಪರಿಚಿತ ವ್ಯಕ್ತಿ ಗಾಬರಿಯಿಂದ ತಲೆ ತಗ್ಗಿಸಿ ಕುಳಿತಿದ್ದ. ಇನ್ನು ಕೆಲವು ಅಸ್ಪಷ್ಟ ಧ್ವನಿಗಳು ಕೇಳುತ್ತಿದ್ದವು. ಅವು ಬಹುಶಃ ಅಪಘಾತವನ್ನು ನೋಡಿ ಹತ್ತಿರ ಬಂದವರದಾಗಿತ್ತು. ಮಾಧವಿಗೆ ತನ್ನ ಸ್ಥಿತಿಯ ಬಗ್ಗೆ ನಾಚಿಕೆಯಾಗುತ್ತಿತ್ತು. ಅವಳು ಮತ್ತೊಮ್ಮೆ ಏಳಲು ಪ್ರಯತ್ನಿಸಿದಳು. ಅವಳ ತಲೆ ವಿಪರೀತ ನೋಯುತ್ತಿತ್ತು. ಭಯಪಡಬೇಡಿ, ನಾನು ನಿಮ್ಮನ್ನು ಹಾಸ್ಪಿಟ್ಲಿಗೆ ಕರೆದುಕೊಂಡು ಹೋಗ್ತೀನಿ. ಅಪರಿಚಿತ ಅವಳಿಗೆ ಆಸರೆ ಕೊಟ್ಟು ನಿಲ್ಲಿಸಲು ಪ್ರಯತ್ನಿಸಿದ. ಮಾಧವಿಗೆ ಕಣ್ಣುಗಳು ಮುಚ್ಚಿ ಹೋಗುತ್ತಿತ್ತು. ದೇಹ ಕುಸಿಯುತ್ತಿತ್ತು.
ಅಪರಿಚಿತನ ತೋಳುಗಳು ಮಾಧವಿ ಕೆಳಗೆ ಬೀಳದಂತೆ ಅಪ್ಪಿ ಹಿಡಿದಿದ್ದವು. ಅಷ್ಟರಲ್ಲಿ ಅವಳು ಪೂರ್ತಿ ಜ್ಞಾನ ತಪ್ಪಿದ್ದಳು. ಸ್ವಲ್ಪ ಹೊತ್ತಿನ ನಂತರ ಅವಳು ಕಣ್ಣು ತೆರೆದಾಗ ಅವಳಿಗೆ ಯಾವುದೂ ನೆನಪಾಗಲಿಲ್ಲ. ಅರೆ, ಬೆಳಗಾಗಿ ಹೋಯಿತು, ಅಲಾರಾಮ್ ಯಾಕೆ ಹೊಡೆಯಲಿಲ್ಲ ಎಂದುಕೊಂಡಳು. ಅವಳು ಕಣ್ಣು ಬಿಟ್ಟು ಅತ್ತಿತ್ತ ನೋಡಲು ಪ್ರಯತ್ನಿಸಿದಳು. ತಾನು ಒಂದು ಹೊಸ ಜಾಗದಲ್ಲಿ ಇದ್ದದ್ದು ತಿಳಿದು ಗಾಬರಿಯಿಂದ ಏಳಲು ಪ್ರಯತ್ನಿಸಿದಳು. ಪ್ಲೀಸ್, ಇನ್ನೂ ಸ್ವಲ್ಪ ಹೊತ್ತು ಮಲಗೆ, ಯಾವುದೋ ಮಧುರ ಧ್ವನಿಯಾಗಿತ್ತು. ಮಾಧವಿ ಬೆಚ್ಚಿ ಅತ್ತ ನೋಡಿದಳು. ಮುಖ ನೋಡಿದ ಕೂಡಲೇ ಅವಳಿಗೆ ಕಾರು ಡಿಕ್ಕಿ ಹೊಡೆದದ್ದು ನೆನಪಿಗೆ ಬಂತು. ಮೇಡಮ್ ಸಾರಿ, ಅದು ಯಾಗಾಯ್ತೋ ಗೊತ್ತಾಗಲಿಲ್ಲ. I am very very sorry ಅಪರಿಚಿತ ನೆಲವನ್ನೇ ನೋಡುತ್ತಾ ಬಹಳ ಕಷ್ಟದಿಂದ ಹೇಳಿದ. ಆಕ್ಸಿಡೆಂಟ್ ಆದಾಗ ಜನ ಗಾಯಾಳುವನ್ನು ರಸ್ತೆಯಲ್ಲಿ ಬಿಟ್ಟು ಓಡಿ ಹೋಗಿಬಿಡ್ತಾರೆ. ಆದರೆ ಈತ ನನ್ನನ್ನು ಆಸ್ಪತ್ರೆಗೆ ಸೇರಿಸಿದ್ದಲ್ಲದೆ ನನಗೆ ಜ್ಞಾನ ಬರುವವರೆಗೂ ಕಾದು ಕುಳಿತಿದ್ದಾನೆ ಎಂದು ಮಾಧವಿ ಯೋಚಿಸುತ್ತಿದ್ದಳು. ಅವಳು ನಿಧಾನವಾಗಿ ಹೇಳಿದಳು, ಪರವಾಗಿಲ್ಲ, ನಾನು ಏನೋ ಯೋಚಿಸ್ತಾ ಬರ್ತಿದ್ದೆ ಅನಿಸುತ್ತೆ. ಮೇಡಮ್, ನನ್ನ ಹೆಸರು ಅಜಯ್ ಅಂತ. ಇದು ನನ್ನ ಗೆಳೆಯನ ಹಾಸ್ಪಿಟಲ್. ನಿಮಗೆ ಔಷಧ, ಇಂಜೆಕ್ಷನ್ ಕೊಟ್ಟಿದ್ದಾರೆ. ದೇವರ ದಯೆ, ನಿಮಗೆ ಫ್ರ್ಯಾಕ್ಚರ್ ಆಗಿಲ್ಲ. ನಿಮ್ಮ ಹೆಸರು ಕೇಳಬಹುದೇ? ಅಜಯ್ ಕೇಳಿದ. ನನ್ನ ಹೆಸರು ಮಾಧವಿ, ಅವಳು ಹೇಳಿದಳು. ನಿಮ್ಮ ಪರ್ಸ್ನಲ್ಲಿ ಫೋನ್ ನಂಬರ್ ಯಾವುದೂ ಸಿಗಲಿಲ್ಲ. ಹೀಗಾಗಿ ನಾನು ನಿಮ್ಮ ಮನೆಯವರಿಗೆ ಸುದ್ದಿ ತಿಳಿಸೋಕ್ಕೆ ಆಗಲಿಲ್ಲ. ಈಗ ನೀವು ನಂಬರ್ ಹೇಳಿದರೆ ನಿಮ್ಮ ಮನೆಯವರಿಗೆ ವಿಷಯ ತಿಳಿಸ್ತೀನಿ, ಅಜಯ್ ಹೇಳಿದ. ಬೇಡ ಬೇಡ, ನಾನು ಹೊರಡ್ತೀನಿ. ಮಾಧವಿಯ ಕಣ್ಣು ಗಂಟೆ ಹತ್ತು ಆಗುತ್ತಿದ್ದ ಗಡಿಯಾರದ ಮೇಲೆ ಬಿದ್ದಾಗ ಅವಳು ಮತ್ತೆ ಗಾಬರಿಯಾದಳು. ಆಗಲೇ ಡಾಕ್ಟರ್ ಬಂದು ಹೇಳಿದರು, ನಿಮ್ಮ ಡ್ರಿಪ್ಸ್ ಮುಗಿತಾ ಬಂತು. ನೋವು ನಿವಾರಕ ಔಷಧಿಗಳನ್ನು ಕೊಟ್ಟಿದ್ದೆ. ಇನ್ನು ಎರಡು ದಿನ ಔಷಧಿಗಳನ್ನು ತಗೊಳ್ಳಿ. ಪ್ರಿಸ್ಕ್ರಿಪ್ಷನ್ ನನಗೆ ಕೊಡಿ ಸರ್ ಎಂದು ಅಜಯ್ ಔಷಧದ ಚೀಟಿ ಪಡೆದು ಅದನ್ನು ತರಲು ಹೋದ. ಹತ್ತು ಗಂಟೆ ಆಗೋಯಿತು. ಮನೆಯಲ್ಲಿ ಎಲ್ಲರೂ ಕಾಯ್ತಿದ್ದಾರೆ ಎಂದು ಮಾಧವಿಗೆ ಚಿಂತೆಯಾಯಿತು. ಮೋಹನ ಹಾಲು ಬೇಕಂತ ಅಳ್ತಾ ಇದ್ದಾನೆ. ಇಂದಿರಾಗೆ ಕಾಲೇಜ್ಗೆ ಲೇಟ್ ಆಗುತ್ತಿರುತ್ತದೆ. ಅತ್ತೆ ಮಾವ ತಿಂಡಿ ತಿನ್ನೋಕ್ಕೆ ಕಾಯುತ್ತಿರುತ್ತಾರೆ. ಅಷ್ಟರಲ್ಲಿ ನರ್ಸ್ ಬಂದು ಡ್ರಿಪ್ಸ್ ಕ್ಲೋಸ್ ಮಾಡಿ, ಈಗ ಸ್ವಲ್ಪ ಸುಸ್ತು ಇರುತ್ತೆ, ನಾಲ್ಕೈದು ದಿನ ರೆಸ್ಟ್ ತಗೊಂಡ್ರೆ ಸರಿ ಹೋಗುತ್ತೆ, ಮಾತ್ರೆಗಳನ್ನು ಸರಿಯಾದ ಟೈಮ್ಗೆ ತಗೊಳ್ಳಿ ಎಂದಳು. ಮಾಧವಿ ಹಾಸಿಗೆಯಿಂದ ಎದ್ದಾಗ ಅವಳ ಕಾಲುಗಳು ಹೊಯ್ದಾಡುತ್ತಿದ್ದವು. ನರ್ಸ್ ಅವಳಿಗೆ ಆಸರೆ ಕೊಟ್ಟಳು. ಆಗಲೇ ಅಜಯ್ ಔಷಧಿಗಳ ಪ್ಯಾಕೆಟ್ ಹಿಡಿದು ಒಳಬಂದ. ಪ್ಲೀಸ್, ನೀವು ತಪ್ಪು ತಿಳ್ಕೊಳ್ಬೇಡಿ, ಹಾಸ್ಪಿಟಲ್ ಹಾಸ್ಪಿಟಲ್ ಬಿಲ್ ನಾನು ಕೊಡ್ತೀನಿ, ಮಾಧವಿ ಹೇಳಿದಳು. ಪರವಾಗಿಲ್ಲ ಮೇಡಮ್, ನನ್ನಿಂದಾಗಿ ನೀವು ಇಷ್ಟು ಕಷ್ಟಪಡಬೇಕಾಯಿತು. ಹೀಗೆಲ್ಲ ಹೇಳಿ ನನಗೆ ಮುಜುಗರ ಉಂಟು ಮಾಡಬೇಡಿ. ನನಗೆ ನೀವು ಏನು ಶಿಕ್ಷೆ ಬೇಕಾದರೂ ಕೊಡ್ಬೋದು. ಪೊಲೀಸರಿಗೆ ದೂರು ಕೊಡಿ ಅಥವಾ ಅಣ್ಣನಿಂದ ಒದೆ ಕೊಡಿಸಿ, ನಿಮ್ಮಿಷ್ಟದಂತೆ ಮಾಡಿ. ಅಜಯ್ ಪರಿಸ್ಥಿತಿಯನ್ನು ತಿಳಿ ಮಾಡಲು ಹೇಳಿದಾಗ ಮಾಧವಿಯ ಮುಖದಲ್ಲಿ ಮಂದಹಾಸ ಮೂಡಿತು. ಬನ್ನಿ, ನಿಮ್ಮ ಮನೆಗೆ ಬಿಡ್ತೀನಿ, ಅಜಯ್ ಹೇಳಿದಾಗ ಮಾಧವಿ ನಿಧಾನವಾಗಿ ಹೊರಗೆ ಹೆಜ್ಜೆ ಇಟ್ಟಳು. ಅವಳ ಕಾಲುಗಳು ಮತ್ತೊಮ್ಮೆ ತೂರಾಡುತ್ತಿದ್ದವು. ಅಜಯ್ ತಕ್ಷಣ ಅವಳನ್ನು ಸಂಭಾಳಿಸಿ ತೋಳುಗಳ ಆಸರೆ ಕೊಟ್ಟು ಅವಳನ್ನು ಕಾರಿನಲ್ಲಿ ಕೂಡಿಸಿದ.
ನೀವು ವ್ರತ ತೊಂದರೆ ತಗೊಂಡಿದ್ದೀರಿ. ನಾನೇ ಔಷಧಗಳನ್ನು ಕರೆಸ್ ಖರೀದಿಸ್ತಿದ್ದೆ. ಮಾಧವಿಗೆ ಅವನಿಂದ ಸಹಾಯ ಪಡೆಯುವುದು ಇಷ್ಟವಿರಲಿಲ್ಲ. ತೊಂದರೆ ಎಂಥದು? ನನ್ನ ತಪ್ಪಿಗೆ ಒಂಚೂರು ಪ್ರಾಯಶ್ಚಿತ್ತ ಬೇಡವಾ? ನಿಮ್ಮ ಮನೆ ರೂಟ್ ಯಾವುದು? ಮಾಧವಿ ಅವನಿಗೆ ರೂಟ್ ಹೇಳತೊಡಗಿದಳು. ಮನೆಗೆ ಬಂದಾಗ ಅಜಯ್ ಔಷಧಿಗಳ ಪ್ಯಾಕೆಟ್ ತೆಗೆದುಕೊಟ್ಟ. ಮಾಧವಿ, ತುಂಬ ಧನ್ಯವಾದಗಳು, ದಯವಿಟ್ಟು ಇದರ ಪೇಮೆಂಟ್ ಮಾಡಲು ಅವಕಾಶ ಕೊಡಿ ಎಂದಳು. ಮೇಡಮ್, ಬೇಕು ಅಂದರೆ ಒಂದು ದೊಡ್ಡ ಕಲ್ಲು ತಗೊಂಡು ನನ್ನ ಮೇಲೆ ಹಾಕಿಬಿಡಿ, ಆದರೆ ಈ ರೀತಿ ಮಾತನಾಡಬೇಡಿ. ನೀವು ಒಪ್ಪಿದರೆ ನಿಮ್ಮ ಮನೆಯವರನ್ನು ಭೇಟಿ ಮಾಡಿ ಸಾರಿ ಕೇಳ್ತೀನಿ. ಬೇಡ ಬೇಡ, ಅಗತ್ಯವಿಲ್ಲ. ಮಾಧವಿ ಗಾಬರಿಯಾದಳು. ತನ್ನ ಮನೆಯವರು ಈ ವಿಷಯವನ್ನು ಹೇಗೆ ತೆಗೆದುಕೊಳ್ಳುತ್ತಾರೋ ತಿಳಿದಿಲ್ಲ. ಆಯಿತು, ಇದು ನನ್ನ ವಿಸಿಟಿಂಗ್ ಕಾರ್ಡ್. ನೀವು ಗುಣಮುಖರಾದ ಮೇಲೆ ನನಗೆ ತಿಳಿಸ್ಬೋದು, ನನಗೆ ಖುಷಿಯಾಗುತ್ತೆ. ಓಕೆ, ಗೆಟ್ ವೆಲ್ ಸೂನ್ ಎಂದು ಅಜಯ್ ಅವಳ ಕೈಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟು ಕಾರು ಹೊಡಿಸಿದ. ಮಾಧವಿ ಕಾರನ್ನೇ ನೋಡುತ್ತಿದ್ದಳು. ಎರಡು ಕೈಗಳಲ್ಲಿ ಪರ್ಸ್ ಹಾಗೂ ಪ್ಯಾಕೆಟ್ಗಳನ್ನು ಹಿಡಿದು ಅವಳು ಕಾಲಿಂಗ್ ಬೆಲ್ ಒತ್ತಿದಾಗ ಸ್ವಲ್ಪ ಹೊತ್ತಿನ ನಂತರ ಅತ್ತೆಯ ಕೋಪಗೊಂಡ ಮುಖ ಕಾಣಿಸಿತು. ತಲೆ ಹಾಗೂ ಹಣೆಯ ಮೇಲೆ ಬ್ಯಾಂಡೇಜ್ ಕಟ್ಟಿಸಿಕೊಂಡು ಗೋಡೆಯ ಆಸರೆ ಪಡೆದು ನಡೆಯುತ್ತಿದ್ದ ಮಾಧವಿಯನ್ನು ನೋಡಿ ಅತ್ತೆ ಅದರ ಬಗ್ಗೆ ಏನೂ ಹೇಳಲಿಲ್ಲ. ಅತ್ತೆಯ ಮನೆಯಲ್ಲಿ ತಾನು ಒಬ್ಬ ಕೆಲಸದವಳ ಸಮಾನ. ಏಕೆ ಈ ಉಪೇಕ್ಷೆ? ಆಗಲೇ ಅವಳ ಕಿವಿಗೆ ಮೋಹನನ ಅಳುವ ಶಬ್ದ ಕೇಳಿಸಿತು. ಅವಳು ನೋವನ್ನೆಲ್ಲ ಮರೆತು ಒಳಗೆ ಹೋಗಿ ಇಂದಿರಳ ಕೈಯಿಂದ ಮಗುವನ್ನೆತ್ತಿಕೊಂಡಳು. ಅಷ್ಟರಲ್ಲಿ ಅತ್ತೆಯ ತೀಕ್ಷ್ಣ ಮಾತುಗಳು ಕೇಳಿ ಬಂದವು. ನೀನು ಮಾಡುವುದೆಲ್ಲ ಬಹಳ ವಿಚಿತ್ರವಾಗಿರುತ್ತದೆ. ಮಕ್ಕಳನ್ನು ಗಮನಿಸದೆ ಅವರಿಗೆ ಊಟ ತಿಂಡಿ ಕೊಡದೆ ಬೆಳಿಗ್ಗೆನೇ ಶಾಪಿಂಗ್ಗೆ ಹೊರಟು ಬಿಟ್ಟಿಯಲ್ಲ. ಮಾಧವಿ ನಿಧಾನವಾಗಿ ಹೇಳಿದಳು. ಮಗುವಿಗೆ ಹಾಲು ಬ್ರೆಡ್ ತರಬೇಕಾಗಿತ್ತು. ಸಣ್ಣ ಪುಟ್ಟ ಸಾಮಾನುಗಳಿಗಾಗಿ ಗಂಟೆಗಳ ಕಾಲ ಕಾಯಿಸಿಬಿಟ್ಟೆ. ಇಂದಿರನೇ ಮಗುನ ನೋಡಿಕೊಂಡಳು. ಅವಳೇ ಕಾಫಿ ತಿಂಡಿ ಮಾಡಿದ್ದು. ನಿನ್ನಿಂದಾಗಿ ಅವಳು ಕಾಲೇಜ್ಗೆ ರಜೆ ಹಾಕಬೇಕಾಯಿತು. ಅತ್ತೆಯ ಸೂಕ್ಷ್ಮ ಕಣ್ಣುಗಳು ಅವಳ ಬ್ಯಾಗಿನತ್ತಲೇ ನೆಟ್ಟಿದ್ದವು. ಅವರಿಗೆ ಮಾಧವಿಯ ಸುಸ್ತಾದ ಮುಖ, ತಲೆಯ ಬ್ಯಾಂಡೇಜ್ನತ್ತ ಗಮನವೇ ಹೋಗಿರಲಿಲ್ಲ. ಅತ್ತೆ ತನಗೆ ಅವಹೇಳನೆ ಮಾಡಿದ್ದಕ್ಕೆ ಮಾಧವಿಗೆ ದುಃಖವಾಯಿತು. ಇರಲಿ, ಇವರಿಗೆ ನನ್ನ ಬಗ್ಗೆ ಆದರ ಇಲ್ಲದಿದ್ದರೆ ನಾನೇನು ಮಾಡೋಕ್ಕಾಗುತ್ತೆ ಎಂದುಕೊಂಡು ಮೋಹನನ್ನು ಎತ್ತಿಕೊಂಡು ತನ್ನ ಕೋಣೆಗೆ ಹೋದಳು. ಮೊದಲು ಅವನಿಗೆ ಹಾಲು ಕೊಟ್ಟಳು. ಹೊಟ್ಟೆ ತುಂಬಿದ ಕೂಡಲೇ ಮಗು ನಿದ್ದೆ ಹೋದ. ನಂತರ ಅವಳ ಮನಸ್ಸಿನಲ್ಲಿ ಬೆಳಿಗ್ಗೆ ನಡೆದ ವಿಷಯವೆಲ್ಲ ಹಾದು ಹೋಯಿತು. ರೋಹಿತ್ನೊಂದಿಗೆ ಸಣ್ಣ ಕೆಲಸಕ್ಕಾಗಿ ಆಚೆ ಹೋದಾಗ ಹೀಗೆ ಅಪಘಾತವಾಗುತ್ತದೆಂದು ಅವಳಿಗೇನು ಗೊತ್ತಿತ್ತು? ನಂತರ ಅಜಯನ ಮುಖ ಅವಳೆದುರು ಮೂಡಿ ಬಂದಿತ್ತು. ಅವನ ಮೇಲೆ ಕೋಪಗೊಳ್ಳುವುದೋ ಅಥವಾ ಅವನಿಗೆ ಕೃತಜ್ಞತೆ ತೋರುವುದೋ? ಮಾಧವಿಗೆ ಉಂಟಾದ ಅಪಘಾತಕ್ಕೆ ಅವನೇ ಕಾರಣನಾಗಿದ್ದ. ಆದರೆ ಅಪಘಾತದ ನಂತರ ಅವನು ಮಾಧವಿಗೆ ಮಾಡಿದ್ದ ಸಹಾಯವೇನೂ ಕಡಿಮೆ ಇರಲಿಲ್ಲ. ಅವನು ಒಂದು ಒಳ್ಳೆಯ ಮನೆತನದ ಸುಶಿಕ್ಷಿತ ಸಜ್ಜನನಾಗಿದ್ದ. ಅವನು ಅವಳನ್ನು ಅದೇ ಸ್ಥಿತಿಯಲ್ಲಿ ರಸ್ತೆಯಲ್ಲೇ ಬಿಟ್ಟು ಹೋಗಬಹುದಿತ್ತು. ಅಥವಾ ಯಾವುದಾದರೂ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದು ನೂರ ಎಂಟು ಎನ್ಕ್ವೈರಿ ಅಥವಾ ಗೊಂದಲಗಳಿಗೆ ಗುರಿಯಾಗಿದ್ದರೆ. ಇದರ ಜೊತೆಗೆ ನಾಚಿಕೆಯೂ ಆಗತೊಡಗಿತು. ತಾನು ಡಿಕ್ಕಿ ಹೊಡೆಸಿಕೊಂಡು ಕೆಳಗೆ ಬೀಳುವಾಗ ತನ್ನ ದುಪ್ಪಟ್ಟ ಎಲ್ಲೋ ದೂರಕ್ಕೆ ಹಾರಿ ಹೋಗಿತ್ತು. ತಾನು ಅಸ್ತವ್ಯಸ್ತ ಸ್ಥಿತಿಯಲ್ಲಿ ರಸ್ತೆಯಲ್ಲಿ ಬಿದ್ದಿದ್ದೆ ಎಂಬುದು ನೆನಪಾಯಿತು. ಆ ಅರೆಪ್ರಜ್ಞಾವಸ್ಥೆಯ ಸ್ಥಿತಿಯಲ್ಲಿ ನಿಶಕ್ತಿಯಿಂದಾಗಿ ಆ ಅಪರಿಚಿತನ ತೋಳುಗಳ ಆಸರೆ ಪಡೆಯಬೇಕಾಯಿತು. ಮಾಧವಿ ಅದುವರೆಗೂ ತನ್ನ ಕೈಯನ್ನು ಒಬ್ಬ ಬಳೆಗಾರನಿಗೂ ಮುಟ್ಟಲು ಬಿಟ್ಟಿರಲಿಲ್ಲ. ಆದರೆ ಇಂದು ಅಸಹಾಯಕಳಾಗಿ ಪರಪುರುಷನ ತೋಳುಗಳ ಆಶ್ರಯ ಪಡೆಯಬೇಕಾಯಿತು.
ಅವಳಿಗೆ ಒಂದು ವಿಚಿತ್ರ ಅನುಭವ ಉಂಟಾಗಿ ಬಾತ್ರೂಮ್ನಲ್ಲಿ ಬಹಳ ಹೊತ್ತಿನವರೆಗೆ ಸ್ನಾನ ಮಾಡುತ್ತಲೇ ಇದ್ದಳು. ಅವಳು ಫ್ರೆಶ್ ಆಗಿ ಹೊರಬಂದಾಗ ಔಷಧಗಳು ಪರಿಣಾಮ ಬೀರತೊಡಗಿದವು. ಮಾಧವಿ ಅಲ್ಲೇ ಮೋಹನನ ಪಕ್ಕ ಮಲಗಿಕೊಂಡಳು. ಮೋಹನ ಅಳುವ ಶಬ್ದ ಕೇಳಿ ಅವಳು ಕಣ್ಣು ಬಿಟ್ಟಾಗ ಆಗಲೇ ಎರಡು ಗಂಟೆಯಾಗಿತ್ತು. ಅಷ್ಟೊತ್ತಿಗೆ ಎಲ್ಲರೂ ಊಟ ಮಾಡುವ ಸಮಯ. ಅವಳು ದಡಬಡಿಸಿ ಎದ್ದು ಅಡುಗೆ ಮನೆಗೆ ಓಡಿದಾಗ ಇಂದಿರಾ ಅಡುಗೆ ಮಾಡುತ್ತಿದ್ದಳು. ಮಾಧವಿ ಅವಳಿಗೆ ಸಹಾಯ ಮಾಡಲಿಚ್ಛಿಸಿದಳು. ಆದರೆ ಅಡುಗೆ ಕೆಲಸ ಮುಗಿದಿದೆ ಎಂದು ಹೇಳಿ ಇಂದಿರಾ ಸಹಾಯ ಬೇಡವೆಂದಳು. ಇಂದಿರಾಳ ಮೂಡು ಹಾಳಾಗಿತ್ತು. ಈಗ ಬರೀ ಮುಖ ತಿರುಗಿಸಿಕೊಂಡಿದ್ದಳು. ಇನ್ನು ಉಳಿದ ಕಾರ್ಯಕ್ರಮ ರೋಹಿತ್ ಮನೆಗೆ ವಾಪಸ್ ಬಂದ ಮೇಲೆ ಎಂದು ಮಾಧವಿಗೆ ಗೊತ್ತಿತ್ತು. ನಂತರ ಅದೇ ಆಯಿತು. ರೋಹಿತ್ ಮನೆಗೆ ಬಂದಾಗ ತಾಯಿ ಮಗಳು ಯಾವ ಯಾವ ಕತೆಗಳನ್ನು ಅವನಿಗೆ ಹೇಳಿದರೋ ಅವನು ಬುಸುಗುಟ್ಟುತ್ತಲೇ ಇದ್ದ. ರಾತ್ರಿ ಕೋಣೆಗೆ ಬರುತ್ತಲೇ ಅವನು ಬಡಬಡಿಸತೊಡಗಿದ. ಬೇಜವಾಬ್ದಾರಿಗೂ ಒಂದು ಮಿತಿ ಇರುತ್ತೆ ಮಾಧವಿ. ನೀನು ಬೆಳಿಗ್ಗೆನೇ ಏನು ಖರೀದಿ ಮಾಡೋಕ್ಕೆ ಹೋಗಿದ್ದೆ? ನಿಮಗೆಲ್ಲ ಶಾಪಿಂಗ್ನ ಹುಚ್ಚು ಹಿಡಿದಿದೆ. ಒಂದು ವಸ್ತು ಖರೀದಿಸಲು ಹೋಗ್ತೀರಿ, ಇನ್ನು ಆರು ವಸ್ತುಗಳನ್ನು ಖರೀದಿಸ್ತೀರಿ. ಗಂಡ ಕಷ್ಟಪಟ್ಟು ಸಂಪಾದಿಸಿದ್ದನ್ನು ಉಡಾಯಿಸ್ತೀರಿ. ನನ್ನ ಬಳಿ ದುಡ್ಡಿನ ಗಿಡ ಇಲ್ಲ, ಗೊತ್ತಾಯ್ತಾ? ರೋಹಿತ್ ಕೋಪದಿಂದ ಅವಳು ಸಾಮಾನು ತಂದಿದ್ದ ಬ್ಯಾಗನ್ನು ತೆಗೆದುಕೊಂಡು ಅದರಲ್ಲಿದ್ದ ವಸ್ತುಗಳನ್ನು ಮಂಚದ ಮೇಲೆ ಸುರಿಯತೊಡಗಿದ. ನೋಡು, ಏನೇನು ತಂದಿದ್ಯಾ ನೀನು? ಕುಕ್ಕೀಸ್, ಕೇಕ್, ಫಾರಿನ್ ಜ್ಯೂಸ್ ಡಬ್ಬಿಗಳು, ಹಾಲಿನ ಡಬ್ಬಿಗಳು, ಚಾಕ್ಲೇಟ್ ಚಿಪ್ಸ್, ಯಾಕೆ ಬೇಕಿವೆಲ್ಲ ಎಂದು ಕೂಗಿದ. ಮಾಧವಿಗೆ ಮತ್ತೆ ಆ ಯುವಕನ ನೆನಪಾಯಿತು. ಅವನೇ ಅಷ್ಟು ವಸ್ತುಗಳನ್ನು ತಂದುಕೊಟ್ಟಿದ್ದ. ಮಾಧವಿ ಮನೆಗೆ ಬಂದ ಮೇಲೆ ಆ ವಸ್ತುಗಳೇನೆಂದು ಸಹ ನೋಡಿರಲಿಲ್ಲ. ಇದೆಲ್ಲವನ್ನು ರೋಹಿತ್ಗೆ ಹೇಗೆ ಹೇಳುವುದೆಂದು ಅವಳು ಯೋಚಿಸುತ್ತಿದ್ದಳು. ಆಗಲೇ ರೋಹಿತ್ ಮತ್ತೆ ಹೇಳಿದ, ಎಲ್ಲಿಗೆ ಹೋಗಿದ್ದೆ ನೀನು? ಯಾವ ಹೊಸ ಸ್ಟೋರ್ಸ್ ಹುಡುಕೊಂಡಿದ್ಯಾ? ಇವರೇನು ಕೇಳದಿದ್ದರೆ ನಾನು ಏನು ಹೇಳುವುದಿಲ್ಲ. ಅವಳು ತನ್ನ ಹಠ ಬಿಟ್ಟುಕೊಡದೆ ಹೇಳಿದಳು. ಹೌದು, ಸ್ವಲ್ಪ ದೂರದಲ್ಲಿ ಒಂದು ಹೊಸ ಸ್ಟೋರ್ಸ್ ತೆಗೆದಿದ್ದಾರೆ. ಹಳೆಯ ಅಂಗಡಿಯಲ್ಲಿ ಯಾವ ವಸ್ತುಗಳು ಸಿಗೋಲ್ಲ. ಅದಕ್ಕೆ ಯಾವ ಹೊಸ ಸ್ಟೋರಿಗೆ ಹೋಗಿ ಎಲ್ಲ ಸಾಮಾನು ತಂದೆ ಎಂದಳು. ಅಂದರೆ ಇಡೀ ಅಂಗಡಿನೇ ತಂದು ಬಿಡೋದಾ? ನನ್ನ ದುಡ್ಡು ಅಂದರೆ ಬರೀ ಉಡಾಯಿಸೋಕೆ ಇರೋದಾ? ಇತರರೊಂದಿಗೆ ಬಹಳ ಮೃದುವಾಗಿ ಮಾತನಾಡುತ್ತಿದ್ದ ರೋಹಿತ್ ಹೆಂಡತಿಯ ಮೇಲೆ ಕೆಂಡ ಕಾರುತ್ತಿದ್ದ. ಮಾಧವಿಯಂತೂ ಇದ್ಯಾವುದರ ಪರಿವೇ ಇಲ್ಲದವಳಂತೆ ಜ್ಯೂಸ್ ಬಾಟಲನ್ನೇ ನೋಡುತ್ತಿದ್ದಳು. ನಾನೇನು ಕೇಳ್ತಿದ್ದೀನಿ, ನೀನು ಉತ್ತರ ಯಾಕೆ ಕೊಡೋಲ್ಲ? ಕಿವಿ ಅರಳಿಸಿಕೊಂಡು ಕೇಳು. ಇನ್ನು ಮೇಲೆ ನನ್ನ ಪರಿಶ್ರಮದ ಸಂಪಾದನೆಯನ್ನು ಹೀಗೆ ಹಾಳು ಮಾಡೋಕ್ಕೆ ಬಿಡೋಲ್ಲ. ನೀನು ಒಂದೊಂದು ನ್ಯಾಯ ಪೈಸೆಗೂ ಲೆಕ್ಕ ಕೊಡಬೇಕು. ರೋಹಿತ್ ಸಿಟ್ಟಿನಲ್ಲಿ ಏನೇನೋ ಹೇಳುತ್ತಿದ್ದ. ಆದರೆ ಮಾಧವಿಗೆ ಒಂದು ಮುಖ್ಯವಾದ ಶಬ್ದ ಸಿಕ್ಕಿಬಿಟ್ಟಿತ್ತು. ಅದು ಅವಳ ಬೇಸರ ತೊಡಕುಗಳನ್ನು ದೂರ ಮಾಡಿತ್ತು. ಅದಕ್ಕಾಗಿ ಅವಳು ಬೆಳಗಿನಿಂದ ಪ್ರಯತ್ನಿಸುತ್ತಿದ್ದಳು. ಲೆಕ್ಕನಾ? ಅವಳು ಬಡಬಡಿಸಿದಳು. ಹೌದು ಲೆಕ್ಕ, ಒಂದೊಂದು ನಯ ಪೈಸೆದು. ರೋಹಿತ್ ಗಟ್ಟಿಯಾಗಿ ಕಿರುಚಿದ. ಒಂದೊಂದು ಪೈಸೆದಾ ಅಥವಾ ಒಂದೊಂದು ಕ್ಷಣದ? ನೀವೇನು ಲೆಕ್ಕ ತಗೊಳ್ಳೋದು? ನಾನು ಅದನ್ನು ಕೊಡ್ತಾನೇ ಬಂದಿದ್ದೀನಿ. ಬೇರೆ ಹೆಣ್ಣುಗಳಲ್ಲಿ ಆಸಕ್ತಿ ತೋರಿಸ್ತೀರಿ, ಅವರ ಮೇಲೆ ರಸಿಕತೆ ತೋರಿ ಪ್ರಭಾವ ಬೀರಿ ಹಲ್ಲು ಕಿರಿದುಕೊಂಡು ಅವರ ಮುಂದೆ ಹಿಂದೆ ಸುತ್ತುತ್ತೀರಿ. ನಿಮ್ಮ ಹೆಂಡತಿ ಮೇಲೆ ಬೇರೆಯವರ ದೃಷ್ಟಿ ಬೀಳದಂತೆ ನೋಡಿಕೊಳ್ತೀರಿ. ಆದರೆ ಇವತ್ತು ನಿಮ್ಮ ಹೆಂಡತಿನ ಒಬ್ಬ ಪರಪುರುಷ ತನ್ನ ತೋಳುಗಳಲ್ಲಿ ಅಪ್ಪಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋದ.
ಅಲ್ಲಿಂದ ಮನೆಗೆ ಕರೆತಂದು ಬಿಟ್ಟ. ನೀವು ಅದನ್ನು ನೋಡ್ತಿದ್ರೆ ಸಹಿಸ್ಕೊಳ್ತಾ ಇದ್ರಾ? ಈಗ ನನಗೆ ಅರ್ಥ ಆಯಿತು. ಇವತ್ತು ನನಗೆ ಆಗಿದ್ದು ನೀವು ಬೇರೆಯವರ ಮಗಳು ತಂಗಿಯರೊಂದಿಗೆ ನಡೆಸಿದ್ದ ವ್ಯವಹಾರಗಳಿಗೆ ಲೆಕ್ಕ ಚುಕ್ತಾ ಮಾಡಿದಂತಾಯಿತು. ಆ ಅಪರಿಚಿತ ಈಗ ನನ್ನ ಮನಸ್ಸಿನಲ್ಲಿ ಆ ಅನುಭೂತಿ ಯಾಕೆ ಉಂಟು ಮಾಡುತ್ತಿದ್ದಾನೆ? ನನಗೆ ಇದುವರೆಗೂ ಅಂಥ ಅನುಭವ ಆಗಿರಲಿಲ್ಲ. ಇಷ್ಟು ಮಾತನಾಡಿ ಮಾಧವಿ ಕಡೆಗಣ್ಣಿನಿಂದ ರೋಹಿತ್ನನ್ನು ನೋಡಿದಳು. ಅವನು ಮನದಲ್ಲಿದ್ದ ಸಿಟ್ಟನ್ನೆಲ್ಲ ಹೊರಹಾಕಿ ಈಗ ಚಿಪ್ಸ್ ತಿನ್ನುತ್ತಾ ಅವಳ ಮಾತುಗಳನ್ನು ಕೇಳಿಸಲಿಲ್ಲ ಎಂಬಂತೆ ಟಿವಿ ನೋಡುತ್ತಾ ಮಜವಾಗಿ ಕುಳಿತಿದ್ದ. ಮಾಧವಿಗೆ ಬೇಸರವಾಯಿತು. ಇವರೆಂಥ ಮನುಷ್ಯರು? ಇವರಿಗೆ ತಮ್ಮ ಪತ್ನಿಯ ಗೌರವ ಅಥವಾ ಭಾವನೆಗಳಿಗೆ ಯಾವ ಅರ್ಥವೂ ಇಲ್ಲ. ಇವೇ ವಿಚಾರಗಳಲ್ಲಿ ಮುಳುಗಿದ್ದ ಅವಳು ಯಾಂತ್ರಿಕವಾಗಿ ಅಲ್ಲಿದ್ದ ವಸ್ತುಗಳನ್ನು ಬ್ಯಾಗುಗಳಿಗೆ ತುಂಬುತ್ತಿದ್ದಳು. ಆಗ ರೋಹಿತ್ ಮೆಲ್ಲಗೆ, ಬೆಳಗಿನ ನಿನ್ನ ಬೇಜವಾಬ್ದಾರಿಗೆ ಅಮ್ಮನಿಗೆ ಇಂದಿರಾಗೆ ಭಾಳ ಕೋಪ ಬಂದಿದೆ. ಹೋಗು, ಇದರಲ್ಲಿರೋ ಚಾಕ್ಲೇಟ್, ಕುಕ್ಕೀಸ್, ಚಿಪ್ಸ್ ಅವರಿಗೆ ಕೊಡು. ಅವರ ಮೂಡ್ ಕೊಂಚ ಸರಿ ಆಗುತ್ತದೆ ಎಂದ. ಇದನ್ನು ಕೇಳಿ ಮಾಧವಿ ಬೆಚ್ಚಿ ಬಿದ್ದಳು. ಇಲ್ಲ ಇಲ್ಲ, ಇದನ್ನು ನಾನು ಯಾರಿಗೂ ಕೊಡಲ್ಲ. ಇದರ ಮೇಲೆ ನನಗೆ ಮಾತ್ರ ಹಕ್ಕಿದೆ, ನನಗೆ ಮಾತ್ರ ಹಕ್ಕಿದೆ ಎಂದು ಜೋರಾಗಿ ಕಿರುಚಿದಳು. ಬೆಡ್ ಮೇಲೆ ಬಿದ್ದಿದ್ದ ಎಲ್ಲ ವಸ್ತುಗಳನ್ನು ತೋಳುಗಳಲ್ಲಿ ಬಳಸಿ ಅವುಗಳ ಮೇಲೆ ತಲೆಯಿಟ್ಟು ಅಳಲಾರಂಭಿಸಿದಳು. ಅವಳ ಭಾವನೆಗಳನ್ನು ಅರಿಯದ ರೋಹಿತ್ ಆಶ್ಚರ್ಯದಿಂದ ಅವಳನ್ನೇ ನೋಡುತ್ತಿದ್ದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯನ್ನು ಶೇರ್ ಮಾಡಿ, ನೋಡಿ, ಆನಂದಿಸಿ. ಆಮೇಲೆ.